ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಸ್ವಾಗತ. ನಾನು ಈಗ ಹೋಗುತ್ತಾ ಇರೋದು ನಂದಗಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುತಾತ್ಮರಾದಂಥ ಸ್ಥಳಕ್ಕೆ. ನಾನೀಗ ನನ್ನ ಸ್ನೇಹಿತನ ಜೊತೆ ನಾನೀಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇವರು ನನ್ನ ಆತ್ಮೀಯ ಸ್ನೇಹಿತ, ಅಳ್ಳವರದಲ್ಲಿದ್ದಾರೆ. ನಾನು ಹಳಿಯಾಳಕ್ಕೆ ಬಂದೆ. ಇಲ್ಲಿಂದ ಅವ್ರ ಮನೆಗೆ ನಾವು ಹೋಗ್ತಾ ಇದ್ವಿ. ಇವ್ರ ಮನೆ ಪೂರ್ತಿ ಕಲಾಕೃತಿಯಲ್ಲೇ ಮಾಡಿದ್ದಾರೆ. ಯಾಕಂದರೆ ಇವರು ಸಿಮೆಂಟಲ್ಲಿ ನಾನಾ ಥರದ ಪ್ರಾಣಿ ಪಕ್ಷಿಗಳನ್ನ ಎಲ್ಲ ಥರ ಮರಗಳು, ದಿಂಬಿ ಎಲ್ಲ ಥರ ಮಾಡ್ತಾರೆ. ಹಾಗೆ ಈ ಮನೆಯೂ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ. ತುಂಬ ಅಚ್ಚುಕಟ್ಟಾಗಿದೆ ಈ ಮನೆ.
ಕದ ತೆಗಿತೀವಿ.
ಹ್ಞೂನಮ್ಮ, ಆರಾಮಿದ್ದೀನಿ. ಯಾವ್ದೋ ಸಾಕೊಂಬಿಟ್ಟಿದ್ರ?
ಇವರ ಮನೆ ಭೋಜನ ಅಂತೂ ಭಾಳ ಸೂಪರಾಗಿತ್ತು. ಭಾಳ ಚೆನ್ನಾಗಂದರೆ ಭಾಳ ಚೆನ್ನಾಗಿತ್ತು. ಉತ್ತರ ಕನ್ನಡ ಸ್ಪೆಷಲ್ಲು. ಇಲ್ಲಿಂದ ನಮ್ಮ ಪ್ರಯಾಣ ನಂದಗಡ ಕಡೆ. ಇಲ್ಲಿಂದ ಫುಲ್ಲು ಮಂಜು ಮುಚ್ಚಿದ ವಾತಾವರಣ ಅಂತೂ ಭಾಳ ಅದ್ಭುತವಾಗಿತ್ತು. ನಂದಗಡ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಒಂದು ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಇದೆ. ಇದನ್ನು ನೋಡ್ತಿದ್ದಂಗೆ ನಮಗೇನೋ ಒಂಥರ ಮೈಯಲ್ಲಿ ಒಂಥರ ರೋಮಾಂಚನ ಆಗುತ್ತೆ ಆ ಪ್ರತಿಮೆ ನೋಡ್ತಿದ್ದಂಗೆ. ಅಂಥ ಒಂದು ಜಾಗ ಇದು ಸಂಗೊಳ್ಳಿ ರಾಯಣ್ಣವ್ರದ್ದು. ಅಂಥ ಒಂದು ಪುಣ್ಯಭೂಮಿಗೆ ಕಾಲಿಡ್ತಿದ್ದಂಗೆ ನಮ್ಗೆ ಎಷ್ಟೋ ಒಂಥರ ಭಾಳ ಹುಮ್ಮಸ್ಸಾಯಿತು. ಯಾಕಂದರೆ ನಾವು ಚಿಕ್ಕ ವಯಸ್ಸಿನಿಂದಲೂ ಸಂಗೊಳ್ಳಿ ರಾಯಣ್ಣನ ಕತೆ ಕೇಳ್ಕೊಂತ ಬಂದರು. ಒಮ್ಮೆ ಆದರೂ ನಾವು ಸಂಗೊಳ್ಳಿ ರಾಯಣ್ಣ ಇರೋ ಊರನ್ನ ನೋಡಬೇಕಂತ ತುಂಬ ಆಸೆ ಇತ್ತು. ಹಾಗಾಗಿ ನಾನು ಚಿತ್ರದುರ್ಗದಿಂದ ಇಲ್ಲಿಗೆ ಬಂದಿದ್ದೀನಿ. ಹೊಸ್ದಾಗಿ ಇದನ್ನೆಲ್ಲ ನಿರ್ಮಾಣ ಮಾಡ್ತಿದ್ದಾರೆ. ಕನ್ನಡ ನಾಡಿನಲ್ಲಿರುವಂಥ ಪ್ರತಿಯೊಬ್ಬ ಕನ್ನಡಿಗರು ಈ ಜಾಗನ ನೋಡಲೇಬೇಕು. ಸ್ವತಂತ್ರಕ್ಕೋಸ್ಕರ ತನ್ನ ಪ್ರಾಣವನ್ನೇ ಬಲಿದಾನ ಮಾಡಿದಂಥ ಮಹಾನ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರ ಸಮಾಧಿ ಇದು. ಈ ಜಾಗಕ್ಕೆ ಬಂದರೆ ನಮಗೆ ಖುಷಿಯಾಗಲ್ಲ, ಯಾಕಂದರೆ ಮೈಯಲ್ಲಿ ಅಷ್ಟು ಸಂಕಟ ಆಗುತ್ತೆ. ಇವರ ಕತೆಗಳೆಲ್ಲ ನಾವು ಓದಿರ್ತೀವಲ್ಲ, ಹಾಗಾಗಿ ಇವ್ರ ಸಮಾಧಿ ನೋಡಿದಾಗ ಏನೋ ಒಂಥರ ಮೈಯಲ್ಲೆಲ್ಲ ಸಂಕಟ ಆಗುತ್ತೆ. ಇವರು ಮಾಡಿರುವಂಥ ದೇಶ ಸೇವೆ ನಿಜವಾಗ್ಲೂ ಯಾವತ್ತೂ ಮರೆಯೋಕ್ಕಾಗಲ್ಲ ನಮ್ಮ ಕನ್ನಡಿಗರು. ಯಾಕಂದರೆ ಇದ್ರ ಬಗ್ಗೆ ಸಾಕಷ್ಟು ಚಲನಚಿತ್ರ ಹಾಗೂ ಬುಕ್ಕುಗಳು ಎಲ್ಲ ಪ್ರಕಟವಾಗಿದ್ದಾವೆ. ಇದ್ರ ಬಗ್ಗೆ ನಾನು ಅಷ್ಟೊಂದು ಇತಿಹಾಸ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಾನು ಹೋಗಿರೋ ಜಾಗ, ನಾನು ನೋಡಿರೋಂಥದ್ದು ಭಾಳ ಅದ್ಭುತ. ಇಲ್ಲಿ ಮಕ್ಕಳು ಆಗದವರು ಇಲ್ಲಿ ಹರಕೆ ಕಟ್ಕೊಂಡ್ರೆ ಖಂಡಿತ ಮಕ್ಕಳಾಗ್ತಾವಂತ ಪ್ರತೀತಿ ಇದೆ. ಅದು ನಿಜನೂ ಕೂಡ. ಯಾಕಂದರೆ ಇಲ್ಲಿರೋದು ಸಂಗೊಳ್ಳಿ ರಾಯಣ್ಣ, ದೇಶಕ್ಕೋಸ್ಕರ ತನ್ನ ಪ್ರಾಣನೇ ಬಲಿದಾನ ಮಾಡಿದಂಥ ಮಹಾನ್ ವೀರ, ಅವರ ಸಮಾಧಿ ಇಲ್ಲಿರೋದು. ಇಲ್ಲಿಗೆ ದಿನಕ್ಕೆ ಅದೆಷ್ಟೋ ಸಾವಿರಾರು ಭಕ್ತರು ಬಂದು ತಮ್ಮ ಹರಕೆಗಳನ್ನು ಇಲ್ಲಿ ತೀರಿಸಿ ಹೋಗ್ತಾ ಇರ್ತಾರೆ. ನೀವು ಇನ್ನೂ ಯಾರೂ ಈ ಜಾಗ ನೋಡಿಲ್ಲ, ದಯವಿಟ್ಟು ಈ ಸ್ಥಳಕ್ಕೆ ಒಮ್ಮೆ ಆದರೂ ಒಮ್ಮೆ ಭೇಟಿ ಕೊಡಿ. ಯಾಕಂದರೆ ಅಂಥ ಒಳ್ಳೆಯ ಪುಣ್ಯ ಸ್ಥಳ ಇದು.
ನಮ್ಮ ಪ್ರಯಾಣ ಈಗ ಸಂಗೊಳ್ಳಿ ರಾಯಣ್ಣವ್ರನ್ನ ಗಲ್ಲಿಗೇರಿಸಿದಂಥ ಆಲದ ಮರದ ಹತ್ತಿರ ನಾವೀಗ ಹೋಗ್ತಾ ಇದ್ವಿ. ಬನ್ನಿ ಸ್ನೇಹಿತರೆ, ಅದನ್ನು ನೋಡೋಣ. ಇದೇ ಸ್ಥಳದಲ್ಲಿ ಸಂಗೊಳ್ಳಿ ರಾಯಣ್ಣವ್ರನ್ನ ಇದೇ ಆಲದ ಮರಕ್ಕೆ ನೇಣು ಹಾಕಿದಂಥ ಇದೇ ಮರ, ಇದೇ ಆಲದ ಮರ. 1831ರಲ್ಲಿ ಇದೇ ಆಲದ ಮರಕ್ಕೆ ಸಂಗೊಳ್ಳಿ ರಾಯಣ್ಣವ್ರನ್ನ ನೇಣು ಹಾಕ್ತಾರೆ. ನಮ್ಮ ನಾಡಿನಲ್ಲಿ ಇಂಥ ವೀರರು ಹುಟ್ಟಿದ್ರು ಬಹಳ ಪುಣ್ಯ. ಯಾಕಂದರೆ ಅಂಥವ್ರನ್ನ ನಾವು ಸ್ಮರಿಸಲೇಬೇಕು. ದೇಶಕ್ಕೋಸ್ಕರ ತಮ್ಮ ಪ್ರಾಣನೇ ಬಲಿದಾನ ಮಾಡಿದಂಥ ಮಹಾನ್ ವೀರ. ಇಂಥ ಒಂದು ಸ್ಥಳಕ್ಕೆ ಬಂದಿದ್ದು ನಮಗಂತೂ ಭಾಳ ಖುಷಿ ಕೊಡ್ತದೆ. ಯಾಕಂದರೆ ಅಂಥ ಒಂದು ಪುಣ್ಯ ಭೂಮಿಗೆ ಬಂದಿದ್ದು ನಮ್ಮ ಪುಣ್ಯ. ಈ ವಾತಾವರಣ ನೋಡಿದ್ರಂತೂ ಸಂಗೊಳ್ಳಿ ರಾಯಣ್ಣನ ಯಾವಾಗಲೂ ನೆನೆಸಲೇಬೇಕು. ಯಾಕಂದರೆ ಅವ್ರು ಯಾವಾಗಲೂ ಅಮರವಾಗಿದ್ದಾರೆ. ಯಾವತ್ತೂ ಅವ್ರನ್ನ ಮರೆಯೋಕ್ಕಂತೂ ಸಾಧ್ಯನೇ ಇಲ್ಲ. ಅಂಥ ಪ್ರಶಾಂತವಾದಂಥ ಜಾಗ ಇದು. ನಾವು ಎಷ್ಟೋ ಕಡೆ ಪ್ರವಾಸ ಮಾಡ್ತೀವಿ, ಆದರೆ ಈ ಜಾಗಕ್ಕೆ ಬಂದಾಗ ಮಾತ್ರ ಯಾವುದೇ ಥರ ನಮಗೆ ಖುಷಿಯಾಗಲ್ಲ. ಯಾಕಂದರೆ ಮನಸ್ಸಿಗೆ ಅಷ್ಟು ನೋವಾಗುತ್ತೆ. ಸಂಗೊಳ್ಳಿ ರಾಯಣ್ಣವ್ರನ್ನ ನೇಣು ಹಾಕ್ಬೇಕಾದ್ರೆ ಇಷ್ಟೊಂದು ದೊಡ್ಡ ಮರ ಆಗಿರಲಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಈಗ ಬೃಹತ್ವಾಗಿ ಮರ ಬೆಳೆದಿದೆ. ನೋಡ್ಬೋದು ಎಷ್ಟು ದೊಡ್ಡ ಮರ ಆಗಿದೆ ಈಗ. ಯಾಕಂದರೆ ಇದು ಇತಿಹಾಸ ಪುಟದಲ್ಲಿ ಸೇರಿರುವಂಥ ದೊಡ್ಡ ಮರ ಇದು. ಇಲ್ಲಿಂದ ನಮ್ಮ ಪ್ರಯಾಣ ಬೇರೆ ಕಡೆ, ಅದು ಎಲ್ಲಿ ಗೊತ್ತಾ? ಸಂಗೊಳ್ಳಿ ರಾಯಣ್ಣವರು ಕಾಡಿನಲ್ಲಿ ಸುತ್ತಾಟ ಮಾಡ್ತಿದ್ದಂಥ ಜಾಗಗಳು ನೋಡೋಣ ಅಂತ ನಾವು ಹೋಗ್ತಾಯಿದ್ವಿ. ಇದೇ ಜಾಗಗಳಲ್ಲಿ ಸಂಗೊಳ್ಳಿ ರಾಯಣ್ಣವರು ಓಡಾಡಿರುವಂಥ ಜಾಗ ಇವೆಲ್ಲ. ಇದೇ ದಟ್ಟ ಕಾಡು. ನಂದಗಡ ಸುತ್ತಮುತ್ತ ಎಲ್ಲ ಭಯಂಕರ ಅಭಯಾರಣ್ಯ ಇದೆ. ಈ ಕಾಡುಗಳಲ್ಲಿ ಸಂಗೊಳ್ಳಿ ರಾಯಣ್ಣವರು ಇದ್ದರು ಅಂತ ತುಂಬ ಜನ ಇಲ್ಲಿ ಹೇಳ್ತಾರೆ ಸ್ಥಳೀಯರು. ಇದೇ ದಟ್ಟ ಅರಣ್ಯ. ಇಷ್ಟೊಂದು ಬಯಲು ಪ್ರದೇಶ, ಅಲ್ಲಲ್ಲಿ ಕುರ್ಚಿಲ್ ಕಾಡು, ಏನು ದಟ್ಟ ಅರಣ್ಯ ಅಲ್ಲ. ಇವು ನೀರಿಗೆ ಹೆಂಗೆ ಮಾಡ್ತಿದ್ರು ಅಂತ ಅಂದ್ಕೊಂಡ್ವಿ. ಎಲ್ಲೋ ಒಂದು ಕಡೆ ದೂರದ ಸೌಂಡ್ ಕೇಳ್ತಾ ಇತ್ತು. ಆಗಿನ ಕಾಲದಲ್ಲಿ ನೀರಿಗೆ ಏನು ಕೊರತೆ ಇರಲಿಲ್ಲ. ಯಾಕಂದರೆ ಇಷ್ಟು ಬಯಲು ಪ್ರದೇಶ ಆದ್ರೂ ಎಲ್ಲೋ ಒಂದು ಕಡೆ ನೀರು ಇರುತ್ತೆ ಅಂದ್ಕೊಂಡು ಮುಂದೆ ಹೋದ್ವಿ. ಇಲ್ಲಿ ನೋಡಿದ್ರೆ ದೊಡ್ಡ ಜಲಪಾತನೇ ಐತೆ. ನಾವು ಬಂದಿರೋದು ಏಪ್ರಿಲ್ ತಿಂಗಳು, ಫುಲ್ಲು ಬೇಸಿಗೆ. ಆದ್ರೂ ಇಷ್ಟು ನೀರಿದೆ. ಆಗಿನ ಕಾಲದಲ್ಲಿ ಸಂಗೊಳ್ಳಿ ರಾಯಣ್ಣವರೆಲ್ಲ ಈ ಪ್ರದೇಶದಲ್ಲಿ ತಂಗಿದ್ರು ಅಂತ ತುಂಬ ಜನ ಹೇಳ್ತಾರೆ ಇಲ್ಲಿ.
ಇಂಥ ಒಂದು ದಟ್ಟ ಅರಣ್ಯದಲ್ಲಿ ಅವಾಗೆಲ್ಲ ಹೆಂಗೆ ಕಾಲ ಕಳೀತಿದ್ರು ಅಂತ ಗೊತ್ತಾಗ್ತಿದ್ದಿಲ್ಲ. ಯಾಕಂದರೆ ಅಂಥ ಒಂದು ಒಳ್ಳೆಯ ಜಾಗಕ್ಕೆ ನಾವು ಬಂದಿದ್ದು ಖುಷಿ ಆಯಿತು. ಇಂಥ ಒಂದು ಸಂಗೊಳ್ಳಿ ರಾಯಣ್ಣರು ಓಡಾಡಿದಂಥ ಪುಣ್ಯ ಭೂಮಿಯಲ್ಲಿ ನಾವು ಓಡಾಡಿದ್ದು ನಮಗೆ ಪುಣ್ಯ ಬಂತಷ್ಟೇ. ನಮ್ಮ ನಾಡಿನ ವೀರ ಸಂಗೊಳ್ಳಿ ರಾಯಣ್ಣವರು ಓಡಾಡಿದಂಥ ಜಾಗ ನೋಡಿ ನಮಗೆ ಭಾಳ ಖುಷಿಯಾಯಿತು. ಇಂಥ ವೀರರು ಓಡಾಡಿದ್ದ ಜಾಗದಲ್ಲಿ ನಾವು ಕಾಲಿಟ್ಟಿದ್ದು ನಮ್ಮ ಪುಣ್ಯ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ದಯವಿಟ್ಟು.